ಸ್ಟೇಜಲ್ಲಿ ಸ್ಪೀಚ್ ಮಾಡಬೇಕಾದ್ರೆ, ಇನ್ನೇನು ಹೊಸ ಕೆಲಸ ಶುರು ಮಾಡಬೇಕು ಅಂದರೆ, ಎಕ್ಸಾಮ್ ಟೈಮಲ್ಲಿ ಎಲ್ರಿಗೂ ಭಯ ಇರುತ್ತಲ್ವ, ಒಂದು ಡೌಟ್ ಇರುತ್ತೆ, ಇದು ಆಗುತ್ತೋ ಇಲ್ವೋ, ಸಕ್ಸಸ್ ಆಗುತ್ತೋ ಇಲ್ವೋ, ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೋತಾರೋ ಇಲ್ವೋ. ಅದೇ ಥರ ನನಗೂ ಸಹ ಅವಾಗವಾಗ ಡೌಟ್ ಬರ್ತಾ ಇರುತ್ತೆ. ಆದ್ರೂ ನಾವು ಆ ಭಯನ ಫ್ರೆಂಡ್ ಮಾಡಿಕೊಂಡು ಧೈರ್ಯವಾಗಿ ಫೇಸ್ ಮಾಡಿದ್ವಿ ಅಂದರೆ ಆ ಸಿಚುವೇಶನ್ನ ನೆನೆಸ್ಕೊಂಡ್ರೆ ಒಂದಿನ ನಗು ಬರುತ್ತೆ, ನಾವು ಇಷ್ಟು ಇಷ್ಟಕ್ಕೇ ಅಷ್ಟೊಂದು ಹೆದರ್ಕೊಂಡ್ಬಿಟ್ಟಿದ್ವಾ ಅಂತ. ಆದರೆ ನಾವು ಭಯನ ಫೇಸ್ ಮಾಡಿ ಮುಂದೆ ಹೋದ್ರೇ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಯಾವಾಗಲೂ ಭಯ ಆದಾಗ, ಡೌಟ್ ಬಂದಾಗ ಹೇಳ್ಕೋಬೇಕು, ನಮಗಾಗುತ್ತೆ, ನಾವು ಮಾಡೇ ಮಾಡ್ತೀವಿ, ಮಾಡ್ಬೋದು ಅಂತ. ನಾನಿವತ್ತು ತಿಂಡಿಗೆ ಮಿಕ್ಸ್ ವೆಜಿಟೇಬಲ್ಸ್ ಪಾಲಕ್ ಪಲಾವ್ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು. ಅದಾದಮೇಲೆ ಮಾರ್ಕೆಟ್ಗೆ ಹೋಗಿ ತರಕಾರಿ ತೊಗೊಂಬಂದು ಎಲ್ಲ ಕ್ಲೀನ್ ಮಾಡಿಟ್ಟೆ. ತುಂಬಾ ಟಯರ್ಡ್ ಅನ್ನಿಸ್ತಾ ಇತ್ತು, ಹಾಗಾಗಿ ಫೇಸ್ಗೆ ಸ್ವಲ್ಪ ಐಸ್ ವಾಟರ್ನ ಡಿಪ್ ಮಾಡಿಕೊಂಡೆ. ಲಿಪ್ಸ್ ಕೂಡ ತುಂಬ ಡಾರ್ಕ್ ಆಗಿದೆ ಅನ್ನಿಸ್ತಾ ಇತ್ತು. ಅರಿಶಿನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಹಚ್ಕೊಂಡೆ. ಹೀಗೆ ಮಾಡೋದ್ರಿಂದ ಲಿಪ್ಸಲ್ಲಿರೋ ಡಾರ್ಕ್ನೆಸ್ ಕಮ್ಮಿ ಆಗುತ್ತೆ. ಹಾಗೆ ನೈಟ್ ಊಟಕ್ಕೆ ಸಿಂಪಲಾಗಿ ಏನಾದರೂ ಇರಲಿ ಅಂತ ಕಡಲೆ ಹಿಟ್ಟಿಗೆ ಪಾಲಕು, ಟೊಮೆಟೊ, ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು, ಖಾರ ಪುಡಿ ಹಾಕಿ ದೋಸೆ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು, ನೀವು ಟ್ರೈ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.